ನಮಸ್ಕಾರ ಕರ್ನಾಟಕ. ಬೆಂಗಳೂರು 15ನೇ ಶತಮಾನದಲ್ಲಿ ಕೆಂಪೇಗೌಡರವ್ರ ತಂದೆಯ ಕೊಡುಗೆ ಇದು ಬೆಂಗಳೂರು. ಇದೇ ಬೆಂಗಳೂರಿನ ಕಟ್ಟಿದಂಥ ಕೆಂಪೇಗೌಡರ ಸಮುದಾಯದಲ್ಲಿ ಬೆಂಗಳೂರಿನ ಒಕ್ಕಲಿಗರ ಸಂಘಕ್ಕೆ ರಂಗಮ್ಮ ಅನ್ನೋರು ಸುಮಾರು 91 ಎಕರೆ ಜಾಗವನ್ನು ಸುಮಾರು 50 ವರ್ಷಗಳ ಹಿಂದೆ, 50-60 ವರ್ಷಗಳ ಹಿಂದೆ ದಾನವಾಗಿ ಕೊಟ್ಟಂಥ ಜಮೀನನ್ನು, 91 ಎಕರೆ ಜಮೀನನ್ನು ನೀವು ಗೊರಗುಂಟೆಪಾಳ್ಯದಿಂದ ರಿಂಗ್ ರೋಡಲ್ಲಿ ಹೋದರೆ ನಿಮಗೆ ಒಂದು 15 ಕಿಲೋಮೀಟ್ರಲ್ಲಿ ನಿಮಗೆ ಲೆಫ್ಟಲ್ಲಿ ದೊಡ್ಡ ಪ್ಲಾಟು 91 ಎಕರೆ. ಇವತ್ತಿನ ಮಾರುಕಟ್ಟೆ ಬೆಲೆ ಸುಮಾರು 15,000ದಿಂದ 20,000 ಕೋಟಿ ಇರ್ಬೋದು ಅಂದ್ಕೊಳ್ಳಿ. ಇವತ್ತು ಒಂದು 10,000 ಕೋಟಿ ಅದ ಅಂದ್ಕೊಳ್ಳಿ. 10,000 ಕೋಟಿ ಬೆಲೆ ಬಾಳುವಂಥ ರಂಗಮ್ಮ ಅವರು ಕೊಟ್ಟಂಥ ದಾನವಾಗಿ ಕೊಟ್ಟಂಥ 90 ಎಕರೆ ಜಮೀನನ್ನು ಬೇರೆ ಯಾರೂ ಅಲ್ಲ, ಬೆಳಗ್ಗೆ ಯಾರೋ ಹಾಕಿದ್ರಲ್ಲಿ ಧರ್ಮ ಯುದ್ಧ ಮಾಡ್ಬೇಕಂತ. ಧರ್ಮ ಯುದ್ಧ ಅಂತಂದರೆ ಯಾರು ಬೇರೆ ಸಮುದಾಯದವ್ರು ಹಾಕೊಂಡಾಗ, ಬೇರೆ ಧರ್ಮದವ್ರು ಹಾಕೊಂಡಾಗ ಈ 91 ಎಕರೆ ಕೊಟ್ಟಂಥ ಜಾಗವನ್ನು ಕೆಲವು ಬಿಲ್ಡರ್ಗಳು ಮತ್ತು ಪುಡಾರಿ ರಾಜಕಾರಣಿಗಳು, ಸೋಕಾಲ್ಡ್ ಮೀಸೆ ನಟ್ಟು ಬೋಲ್ಟು ಅಂತ ಹೇಳೋ ರಾಜಕಾರಣಿಗಳೇ ಇದನ್ನು ಹಾಕ್ಕೊಂಡಿದ್ದಾರೆ. ಒಂದು 50 ಎಕರೆ ಹಾಕ್ಬಿಟ್ಟು ಅದನ್ನು ಬಿಲ್ಡರ್ಗಳಿಗೆ ಅಲ್ಲಿ ಅಪಾರ್ಟ್ಮೆಂಟ್ಗಳನ್ನ ಕಟ್ಟಿ ಸಾವಿರಾರು ಕೋಟಿ ಹಣ ಮಾಡ್ಕೊಂಡಿದ್ದಾರೆ. ಆಮೇಲೆ ಇದನ್ನು ತಿಂದಿದ್ದು ಯಾರು, ಬೇರೆ ಯಾರೂ ಅಲ್ಲ, ಒಕ್ಕಲಿಗರ ರಂಗಮ್ಮ ಅನ್ನೋ ಒಕ್ಕಲಿಗರು ಪಾಪ ಸಮುದಾಯ ಕೊಟ್ಟಂಥದ್ದು, ಮತ್ತು ಬೆಂಗಳೂರಿನ ಒಕ್ಕಲಿಗರ ಸಂಘ ಅಂತ ಕೊಟ್ಟಂಥ ಜಾಗವನ್ನು ಇದೇ ಒಕ್ಕಲಿಗ ಸಮುದಾಯದ ಬಲಿಷ್ಠ ಭ್ರಷ್ಟರುಗಳು ಒಂದಷ್ಟು ಜನ ತಿಂದಾಕಿದ್ದಾರೆ. ಯಾವನೋ ನಟ್ಟು ಬೋಲ್ಟು ಅಂತ ಹೇಳ್ತಾನಲ್ಲ, ಅವನೇ ಮಾರವನೇ ಅಂತ ಏನೋ ಮಾಹಿತಿಗಳು ದಾಖಲಾತಿಗಳು ಹೇಳ್ತಾ ಇದೆ. ಅವನ ಅಪಾರ್ಟ್ಮೆಂಟ್ ಕಟ್ಟಿದ್ದಾನೆ ಅಂತ, ಮಿಕ್ಕಿದನ್ನು ಕೂಡ ನನಗೇ ಬೇಕು ಅಂತ ಹೇಳ್ತಾ ಇದ್ದಾನೆ ಅಂತ. ಬಟ್ ಪ್ರಶ್ನೆ ಏನಪ್ಪ ಅಂತಂದರೆ, ಸಮುದಾಯದ ಸ್ವಾಮೀಜಿಗಳು, ಶ್ರೀ ನಿರ್ಮಲಾನಂದ ಸ್ವಾಮೀಜಿಗಳು ಒಂದು ದೊಡ್ಡ ಶಕ್ತಿ ಅಂತ ನಾವೆಲ್ಲ ಬಿಂಬಿಸ್ಕೊಂಡಿದ್ದ, ಬಿಂಬಿಸಿದೆ ಅದು ಸಮುದಾಯದಲ್ಲಿ ನಾವೆಲ್ಲ ಒಪ್ಕೊಳ್ತೀವಿ. ಬಟ್ ಆದರೆ ಈ ರೀತಿ 91 ಎಕರೆ ಸಮುದಾಯದ ಜಾಗವನ್ನು ಯಾವನೋ ಒಬ್ಬ ಅದೇ ಸಮುದಾಯದ ಒಕ್ಕಲಿಗ, ಬಲಿಷ್ಠ ರಾಜಕಾರಣಿ, ರಾಜಕೀಯದಲ್ಲಿರೋನು, ಸರ್ಕಾರದಲ್ಲಿರೋನು ತಿಂದಾಕಿದ್ರೆ, ಇದೇ ನಿರ್ಮಲಾನಂದ ಸ್ವಾಮೀಜಿ ರೇಡ್ ಆದರೆ, ರಾಜಕಾರಣಿಗಳ ಮನೆ ರೇಡ್ ಆದರೆ ಅವ್ರ ಮನೆಗಳ ಹತ್ರ ಹೋಗಿ ಕಾಯ್ಕೊಂಡು ನಿಂತ್ಕೊಂತಾರೆ. ನಾವು ಈ ಮಾತನ್ನು ಹೇಳ್ಬಾರ್ದು ಅಲ್ಲ ರೀ. ತಪ್ಪು ಮಾಡಿದರೆ ತನ್ನ ಬಾಡ್ರೆ ರೈಡ್ ಮಾಡಲಿ ಬಿಡಿ, ಏನು ಇವಾಗ ತಪ್ಪು ಮಾಡಿರೋರಿಗೆ ನಾವು ಆಗ ನಿಂತ್ಕೊಂಡಂಥ ಸ್ವಾಮೀಜಿಯವರು, ನಿರ್ಮಲಾನಂದ ಸ್ವಾಮೀಜಿಗಳು, ದಯಮಾಡಿ ಕ್ಷಮಿಸ್ಬೇಕು. ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳು, ನೀವು ಬಡ ಸಮುದಾಯದವ್ರಿಗೆ, ಸಾಮಾನ್ಯದವ್ರಿಗೆ, ನಮ್ಮಂಥವ್ರಿಗೆ ನೀವು ಯಾವತ್ತೂ ಎಟ್ಕಲ್ಲ, ಎಟ್ಕೋದೂ ಇಲ್ಲ ಬಿಡಿ, ನಮಗೆ ಗೊತ್ತಾಗ್ಬಿಟ್ಟಿದೆ. ಆ ಮಠ ಅನ್ನೋದೇನಿದ್ರು ಶ್ರೀಮಂತ ಒಕ್ಕಲಿಗರು, ಶ್ರೀಮಂತ ಸಮುದಾಯದಂಥವ್ರು, ರಾಜಕಾರಣಿಗಳಿಗೆ ಸೇರಿದಂಥ ಮಠ ಆಗ್ಬಿಟ್ಟಿದೆ. ಸುಮಾರು 1.5-2 ಲಕ್ಷ, ಸುಮಾರು 1-2 ಲಕ್ಷ ಜನ ಮಠದಲ್ಲಿ ಓದ್ತಾರೆ. ದಾನ ಧರ್ಮ ಕಟ್ಟಿ ಕೊಡದಂಥ ಆ ಮಠವನ್ನು ಇವತ್ತು ಹಿಂದೆ ಬಾಲಗಂಧ ಸ್ವಾಮೀಜಿಗಳು ನಡೆಸ್ತಾ ಇದ್ರು, ಈಗ ನಿರ್ಮಲಾನಂದ ಸ್ವಾಮೀಜಿಗಳು ಅದನ್ನು ನಡೆಸ್ತಾ ಇದ್ದಾರೆ. ಬಟ್ 91 ಎಕರೆ ರಂಗಮ್ಮ ಅನ್ನೋ ಒಂದು ಸಮುದಾಯದವರು, ಅವ್ರಿಗೆ ಮಕ್ಕಳಿರಲಿಲ್ಲ ಅನ್ಕೊಂತೀನಿ. ಅದು ಏನು ಸಮುದಾಯಕ್ಕೆ ಸೇರಲಿ ಅಂತ ಕೊಟ್ಟಂಥ ಜಾಗವನ್ನು ನಮ್ಮದೇ ಸಮುದಾಯದಂಥ ದೊಡ್ಡ ಡಕಾಯಿತರುಗಳು ತಿಂದಾಕಿದ್ದಾರೆ, ಅಪಾರ್ಟ್ಮೆಂಟ್ಗಳು ಕಟ್ಟಿದ್ದಾರೆ. ಇನ್ನೂ ಮಿಕ್ಕಿರುವಂಥ 54 ಎಕರೆ ನುಂಗಾಕಿದ್ದಾರೆ. ಇನ್ನು ಮಿಕ್ಕಿದ್ದಂಥ 48 ಎಕರೆನ ಬೇರೆ ಬೇರೆ ಕೋರ್ಟ್ಗಳೆಲ್ಲ ಹಾಕಿ ಅದನ್ನು ಲೂಟಿ ಮಾಡುವಂಥ ಕೆಲಸ. ಕುಮಾರಸ್ವಾಮಿ ಒಕ್ಕಲಿಗ ಅಂತ ಹೇಳ್ಕೊತಾರೆ, DK Shivakumar ಒಕ್ಕಲಿಗರು ಅಂತ ಹೇಳ್ಕೊತಾರೆ, ಅಶೋಕ್ ಒಕ್ಕಲಿಗರು ಅಂತ ಹೇಳ್ಕೊತಾರೆ. ಅದೇ ಒಬ್ಬ ಒಕ್ಕಲಿಗ ಹೆಣ್ಣುಮಗಳು ಅಥವಾ ಒಂದು ಕುಟುಂಬ 91 ಎಕರೆ ಜಾಗವನ್ನು ರಂಗಮ್ಮ ಕುಟುಂಬದವರು ಕೊಟ್ಟಂಥ ಜಾಗವನ್ನು ಇದೇ ಒಕ್ಕಲಿಗ ಸಮುದಾಯದ ಬಲಿಷ್ಠರುಗಳು, ಭ್ರಷ್ಟರುಗಳು, ಲೂಟಿಕೋರರು ತಿಂದಾಕಿದ್ದಾರೆ. ಇದನ್ನ ನೋಡಿಕೊಂಡು ಇದನ್ನ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ದೇನು ಅಂತಂದ್ರೆ, ನಮ್ಮ ಶ್ರೀ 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 ನಿರ್ಮಲ ಸ್ವಾಮೀಜಿಗಳು ಇದನ್ನ ಪ್ರಶ್ನೆ ಮಾಡ್ತಾರೆ, ಜೊತೆಗೆ ನಿಂತ್ಕೊಂತಾರೆ ಅಂತ ನಾವು ಅನ್ಕೊಂಡ್ರೆ ಶ್ರೀ ನಿರ್ಮಲ ಸ್ವಾಮೀಜಿಗಳು ಇದ್ರ ಬಗ್ಗೆ ಬಾಯಿಯೇ ತೆರೆಯಲ್ಲ. ನಮಗೆ ಬೇಜಾರೇನು ಅಂತಂದ್ರೆ, ಯಾರೋ ಒಬ್ಬ ಒಕ್ಕಲಿಗ ಸಮುದಾಯದ ಒಂದು ಮನೆಗೆ ED CBI ಅವ್ರು ನುಗ್ಗಿದ್ರೆ ಅಲ್ಲಿ ಹೋಗಿ ಅವ್ರಿಗೆ ರಕ್ಷಣೆ ಕೊಡುವಂಥ ಈ ಸ್ವಾಮೀಜಿಯವರು ಇಂಥ ಜಮೀನುಗಳ ವಿಚಾರದಲ್ಲಿ, ಆಮೇಲೆ ಇದೇನು ಪಾಪ ಬೇರೆ ಬೇರೆ ಯಾರಿಂದ ತಗೊಂಡಿದ್ದಲ್ಲ, ಯಾರೋ ದಾನ ಧರ್ಮ ಕೊಟ್ಟಂಥ ಜಮೀನ ಒಕ್ಕಲಿಗ ಸಂಗಮ್ಮನವ್ರ ಜಮೀನನ್ನ ಅದೇ ಒಕ್ಕಲಿಗ ಸಮುದಾಯದ ಬಲಿಷ್ಠರುಗಳು ಸರ್ಕಾರದಲ್ಲಿ ಕೂತ್ಕೊಂಡಿರೋರು, ಮತ್ತೆ ಯಾರು ಇವ್ರ ಯಾರು ರಕ್ಷಣೆಗೆ ಹೋದ್ರಲ್ಲ ಅವರೂ ಪಾತ್ರ ಇದೆ ಅಂತ ನಮಗೆ ಮಾಹಿತಿಗಳಿದೆ, ದಾಖಲೆಗಳು ಹೇಳುತ್ತೆ. ನೋಡ್ರಿ, ಸಮುದಾಯದ ಸ್ವಾಮೀಜಿಗಳು ಯಾರೋ ಮನೆಗೆ ED CBI ನುಗ್ಗಿದ್ರೆ ನಿಂತ್ಕೊಂತಾರೆ ಹೊರತು ಇಂಥ ಪರಿಸ್ಥಿತಿನಲ್ಲಿ ಇಂಥ ಜಮೀನುಗಳಿಗೆ ಸಮುದಾಯದ ಸ್ವಾಮೀಜಿಗಳು ಶ್ರೀ ಶ್ರೀ ನಿರ್ಮಲ ಸ್ವಾಮಿ ನಿಂತ್ಕೊಳ್ಬೇಕು. ಬಾಲಗಂಗಾಧರ ಸ್ವಾಮೀಜಿಯವರಾಗಿದ್ರೆ ನಿಂತ್ಕೊಂಡಿರೋರು, ನೀವು ಕೂಡ ನಿಂತ್ಕೊಂತೀರ ಅಂತ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀವಿ. ಬರೀ ನಿಮ್ಮ ಮೇಲೆ ಕೆಂಪೇಗೌಡರ ಇದನ್ನ ಏನೋ ಸ್ಟ್ಯಾಚು ಓಪನ್ ಮಾಡ್ಬೇಕಾದ್ರೆ ಅಶೋಕ ನಿಮ್ಮ ಮೇಲೆ ಕೈ ಹಾಕಿದ್ದಕ್ಕೆ ನಾವೆಲ್ಲ ಎಷ್ಟು ಗಲಾಟೆ ಮಾಡಿದ್ರಿ. ಅದೇ 91 ಎಕರೆ ಜಾಗವನ್ನು ನುಂಗ ಹಾಕಿರೋ ನುಂಗಂಡ್ರು ಇದೇ ಸಮುದಾಯದವ್ರು ಇರ್ಬೇಕಾದ್ರೆ ನಿರ್ಮಲಾನಂದ ಸ್ವಾಮೀಜಿಗಳು ಪ್ರಶ್ನೆ ಮಾಡಲ್ಲ ಅಂದಮೇಲೆ ನಮ್ಗೇನು ಅನ್ಸುತ್ತೆ ಅಂದ್ರೆ, ಒಂದು ನ್ಯಾಯ ಕೊಡೋಕ್ಕಾಗಿಲ್ಲ ಅಥವಾ ನೀವು ಒಂದು ಪ್ರಶ್ನೆ ಮಾಡೋಕ್ಕಾಗಲ್ಲ, ನಿಮ್ಮ ಜೊತೆ ನಿಂತ್ಕೊಳಕ್ಕಾಗಲ್ಲ ಅಂದಮೇಲೆ ನಿಜವಾಗ್ಲೂ ಈಗ ಮಠವನ್ನು ನಂಬ್ಕೊಂಡು ನ್ಯಾಯವನ್ನು ನಂಬ್ಕೊಂಡು ನಮ್ಮಂಥವ್ರು ಮತ್ತು ಜನಗಳು ಹೆಂಗೆ ಬದುಕಬೇಕು ಅಂತ ಹೇಳುತ್ತಾ, ಕೆಂಪೇಗೌಡರು ಇದಕ್ಕೋಸ್ಕರ ನಾವು ಬೆಂಗಳೂರನ್ನ ಕಟ್ಟಿದ್ದು, ಸಮುದಾಯದ ಮಠವನ್ನು ಇದಕ್ಕೋಸ್ಕರ ನಾವು ಕಟ್ಟಿದ್ದು, ಮೌನ ತಾಳಕ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಗಳು ಮೌನ ತಾಳಕ್ಕೋಸ್ಕರ ನಾವು ಇದನ್ನ ನಿಮ್ಮನ್ನ ನಾವು ನಮ್ಮ ಮಠಾಧೀಶರು ನಮ್ಮ ದೇವರಿಗೆ ಹೋಲಿಸ್ಕೊಂಡು ಜನ ನಿಮ್ಮನ್ನು ನಂಬಿದ್ದಾರೆ. ಆದ್ರೆ ನೀವು ಇಂಥ ಡಕಾಯಿತರುಗಳು ಕದ್ದಿರೋ ರಂಗಮ್ಮನ ಜಮೀನು ವಿಚಾರದಲ್ಲಿ ನೀವು ಬಾಯಿ ತೆರೆಯಲ್ಲ, ಪ್ರಶ್ನೆ ಮಾಡಲ್ಲ, ಅದನ್ನು ಉಳುವಿಕೆಗೆ ನೀವು ಒಂದು ಹೋರಾಟ ಮಾಡಲ್ಲ. ನಿಜವಾಗ್ಲೂ ವಿಪರ್ಯಾಸ ಅದು ಕೂಡ ಸತ್ಯ ಅಂತ ಹೇಳುತ್ತಾ, ಬಟ್ ಏನೇ ಆಗಿರಲಿ ಖಂಡಿತವಾಗಿ ಇಂಥ ಅಲ್ಲ ಎಲ್ಲ ಸಮುದಾಯಗಳಲ್ಲೂ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಕೆಲವು ಡಕಾಯಿತರುಗಳಿದ್ದಾರೆ. ನಮ್ಮ ಸಮುದಾಯದಲ್ಲಿ ರಂಗಮ್ಮ ಕೊಟ್ಟಂಥ ಜಮೀನನ್ನು ತಿಂದಂಥವ್ರು ನಮ್ಮ ಸಮುದಾಯದಲ್ಲಿ ಇದ್ಕೊಂಡಿರುವಂಥ ಘಟಾನುಘಟಿ ರಾಜಕಾರಣಿಗಳು ಭ್ರಷ್ಟರು ಅಂತ ಹೇಳುತ್ತಾ, ಇದನ್ನು ಉಳುವಿಗೆ ನಾವೆಲ್ಲ ನಿಂತ್ಕೊಳ್ತೀವಿ ಅಂತ ಹೇಳುತ್ತಾ, ಆದರೆ ನಿರ್ಮಾಣ ಸ್ವಾಮೀಜಿಗಳು ನಮ್ಮ ಜೊತೆ ನಿಂತ್ಕೊಂಡಿಲ್ಲ ಇದರ ಉಳುವಿಕೆಗೆ. ಬರೀ ಶ್ರೀಮಂತರುಗಳ ಜೊತೆಯಲ್ಲಿ ಮೊನ್ನೆ ನೆಲಮಂಗಲದಲ್ಲಿ ಕಾಲೇಜ್ ಓಪನ್ ಮಾಡಿದ್ದೀರಾ, ಎಲ್ಲ ಗುಜರಾತಿಗಳನ್ನ ರಾಜಕಾರಣಿಗಳು ಕರ್ಸಿ ಓಪನ್ ಮಾಡಿದ್ದೀರಾ, ಒಬ್ಬ ರೈತನ ಕರೆದಿಲ್ಲ. ನಿಮ್ಮ ಈ ಒಂದು ಬಾಲಗಂಗಾಧರ ಸ್ವಾಮೀಜಿ ಮಠ ಏನಿದೆ ಇದನ್ನ ಕಟ್ಟಲಿಕ್ಕೆ ಏನೋ ಒಬ್ಬ ಸಾಮಾನ್ಯ ವ್ಯಕ್ತಿಗಳು, ಸಮುದಾಯದವರು, ಬಡವರು ಅಕ್ಕಿ ಬೇಳೆ ಕೊಟ್ಟು ಕಟ್ಟಿರುವಂಥ ಮಠವನ್ನ ಇವತ್ತು ಶ್ರೀಮಂತ ಸಮುದಾಯದ ಕೆಲ ಡಕಾಯಿತರುಗಳು ಇವತ್ತು ಏನೋ ಡಕಾಯಿತರುಗಳು ಹೆಚ್ಚಾಯ್ತೆ ಹೊರತು ಸಾಮಾನ್ಯ ಜನ ಹೆಚ್ಚಾಗ್ಲಿಲ್ವ ಅಂತ ಒಂದು ಬೇಸರದಿಂದ ಈ ಮಾತನ್ನು ಹೇಳ್ತಾ, ಮುಂದಾದರೂ ಅಟ್ಲೀಸ್ಟ್ ನಿರ್ಮಲಾನಂದ ಸ್ವಾಮೀಜಿಗಳು ನಿಂತ್ಕೊಳ್ಳಿ ಅಂತ ಹೇಳುತ್ತಾ, ನಾವು ತುಂಬ ಸಣ್ಣವರು ಆದರೂ ಇದನ್ನು ನೇರವಾಗಿ ನಿಮ್ಗೆ ಹೇಳ್ಬೇಕಾಯ್ತು ಅಂತ ಹೇಳುತ್ತಾ ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ true advocate Jagadish from True Lawyers News. ಒಕ್ಕಲಿಗರು ಎಚ್ಚೆತ್ತುಕೊಳ್ಳಿ. ಅದು ಡೋಂಗಿಗಳು ಬೇಜಾನ್ ಜನ, ಡೋಂಗಿ ರಾಜಕಾರಣಿ ಆಗಿರ್ಬೋದು, ಅದು ಡೋಂಗಿ ಬೇರೆ ಯಾರಾಗಿರ್ಬೋದು, ಎಚ್ಚೆತ್ಕೊಳ್ಳಿ. ನಿಮ್ಮನ್ನು ನೀವೇ ರಕ್ಷಣೆ ಮಾಡ್ಕೊಳ್ಬೇಕು. ಯಾರು ಬಂದು ರಕ್ಷಣೆ ಮಾಡಲ್ಲ. ಲೂಟಿಕೋರಗಳಿಗೆ, ಡಕಾಯಿತರುಗಳಿಗೆ ಇವತ್ತು ಆಶ್ರಯ, ಸಹಾಯ ಮತ್ತು ಸಂಪರ್ಕ ಅಂತ ಹೇಳುತ್ತಾ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಧನ್ಯವಾದಗಳು. ಇದು ನಾನು ನಿಮ್ಮ Jagadish from True Lies News.